ಶುಂಠಿಯನ್ನು ನಾವು ಬೇರೆ ಬೇರೆ ತರದಲ್ಲಿ ಬಳಸ್ತೀವಿ ಆದ್ರೆ ಶುಂಠಿ ಟೀ ಮಾಡಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಇದು ಎಷ್ಟೊಂದು ಸಹಕಾರಿ ಗೊತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಶುಂಠಿ ಟೀ ಹೇಗೆ ಮಾಡೋದು ಹಾಗೇನೆ ಅದರಿಂದ ಏನೇನು ಆರೋಗ್ಯಕ್ಕೆ ಪ್ರಯೋಜನಗಳು ಇವೆ ಅನ್ನೋದನ್ನ ಹೇಳ್ತಾ ಇದ್ದೀನಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ ಹಾಗೆ ನೀವು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ ಹಾಗೇನೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಮೊದಲನೇದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಜೀರ್ಣ ಸಂಬಂಧಿ ಸಮಸ್ಯೆಗಳು ಬರ್ದೇ ಇರೋ ತರ ನೋಡ್ಕೊಳ್ಳೋದಕ್ಕೆ ಈ ಶುಂಠಿ ಟೀ ತುಂಬಾನೇ ಬೆಸ್ಟ್ ಹೋಮ್ ರೆಮಿಡಿ ಅಂತಾನೆ ಹೇಳ್ಬಹುದು ಏನಾದ್ರೂ ಪದೇ ಪದೇ ತಿನ್ನಂತಹ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ ಅಜೀರ್ಣ ಆಗತ್ತೆ ಹಾಗೇನೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡುತ್ತೆ ಈ ತರ ಸಮಸ್ಯೆಗಳಿರೋರು ಶುಂಠಿ ಟೀಯನ್ನ ಮಾಡಿ ಕುಡಿಬಹುದು ಯಾವಾಗ ಅಜೀರ್ಣ ತರ ಅನ್ಸುತ್ತೆ ಅಥವಾ ಗ್ಯಾಸ್ಟ್ರಿಕ್ ತರ ಅನ್ಸುತ್ತೆ ಆವಾಗ ಮಾಡಿ ಕುಡಿದ್ರೆ ಕೂಡ ಸಾಕಾಗತ್ತೆ ಇನ್ನು ವೆದರ್ ಚೇಂಜ್ ಆಗ್ತಾ ಇದ್ದ ಹಾಗೆ ನಮ್ಗೆ ಎಲ್ಲರಿಗೂ ಕಾಡುವಂತಹ ಒಂದು ಸಾಮಾನ್ಯ ಸಮಸ್ಯೆ ಅಂತ ಹೇಳಿದ್ರೆ ಶೀತ ಕೆಮ್ಮು ಗಂಟ್ಲು ಕಿರಿಕಿರಿ ಕಫ ಎಲ್ಲವೂ ಕೂಡ ಅಲ್ವಾ ಈ ತರ ಸಮಸ್ಯೆಗಳಿಗೆ ಕೂಡ ತುಂಬಾನೇ ಒಳ್ಳೆಯದು ಈ ಶುಂಠಿ ಟೀ ತುಂಬಾ ಶೀತ ಆಗಿದ್ರೆ ಹಾಗೆನೆ ಮೂಗ್ ಬ್ಲಾಕ್ ಆಗಿದ್ರೆ ಇನ್ನು ಕಫ ಗಂಟ್ಲಲ್ಲಿ ತುಂಬಾನೇ ಕಿರಿಕಿರಿ ಎಲ್ಲ ಇದ್ರೆ ಕೂಡ ಶುಂಠಿ ಟಿಯನ್ನ ಮಾಡಿ ಕುಡಿಬಹುದು ಹಾಗೇನೆ ನಾವು ಅಟ್ಲೀಸ್ಟ್ ವಾರದಲ್ಲಿ ಒಂದ್ ಅಥವಾ ಎರಡು ಸಾರಿನಾದ್ರು ಶುಂಠಿ ಟೀಯನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗೋದಿಕ್ಕೆ ತುಂಬಾನೇ ಸಹಾಯ ಆಗುತ್ತಿದ್ದು ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಿ ಆದಾಗ ನಾವು ಆರೋಗ್ಯವಂತರಾಗಿ ಇರಬಹುದು ಇನ್ನು ತುಂಬಾ ಜನ ಲೇಡೀಸ್ಗೆ ಕಾಡುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಮುಟ್ಟಿನ ಸಮಯದಲ್ಲಿ ತುಂಬಾನೇ ನೋವು ಸೆಳೆತ ಹಾಗೇನೆ ಬೆನ್ನು ನೋವು ಕೈಕಾಲುಗಳಲ್ಲಿ ಸೆಳೆತ ಎಲ್ಲ ಕೂಡ ಇರುತ್ತೆ ಅಲ್ವಾ ಅದೇ ರೀತಿಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ವಾಮಿಟ್ ಬಂದಂಗೆ ಆಗೋದು ಎಲ್ಲವೂ ಕೂಡ ಇರುತ್ತೆ ಅವುಗಳನ್ನೆಲ್ಲ ದೂರ ಇಡೋದಕ್ಕೆ ಕೂಡ ಈ ಒಂದು ಲೋಟ ಶುಂಠಿ ಟೀ ತುಂಬಾನೇ ಸಹಾಯ ಮಾಡುತ್ತೆ ಹಾಗೇನೆ ಯಾರಿಗೆ ಮಾನಸಿಕ ಒತ್ತಡ ಅಥವಾ ಸ್ಟ್ರೆಸ್ ಸಮಸ್ಯೆ ಇರುತ್ತೆ ಅಂತವರು ಕೂಡ ಸ್ಟ್ರೆಸ್ ಇಂದ ರಿಲೀಫ್ ಬೇಕಂದ್ರೆ ಕೂಡ ಶುಂಠಿ ಟೀಯನ್ನ ಮಾಡಿ ಕುಡಿಬಹುದು ಇನ್ನು ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ಒಂದು ಬೆಸ್ಟ್ ನ್ಯಾಚುರಲ್ ಡ್ರಿಂಕ್ ಅಂತಾನೆ ಹೇಳಬಹುದು ಇದು ನಾವು ಕಾಫಿ ಟೀ ಎಲ್ಲ ಕುಡಿಯುವಂತಹ ಅಭ್ಯಾಸ ಇದ್ರೆ ಅವುಗಳ ಬದಲಾಗಿ ಕೂಡ ಶುಂಠಿ ಟೀ ಅನ್ನ ಮಾಡಿ ಕುಡಿಬಹುದು ಇನ್ನು ತುಂಬಾ ಜನಕ್ಕೆ ಕಾಡುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಟ್ರಾವೆಲ್ ಸಿಕ್ನೆಸ್ ಅಥವಾ ಪ್ರಯಾಣ ಮಾಡುವಾಗ ವಾಂತಿ ಬಂದಂಗೆ ಆಗೋದು ವಾಕರ್ ಕೆ ತರ ಆಗೋದು ಇನ್ ಕೆಲವರಿಗೆ ಪದೇ ಪದೇ ಗೆ ಹೋಗಬೇಕು ಅಂತೆಲ್ಲ ಅನ್ಸ್ತಾ ಇರುತ್ತೆ ಅಲ್ವಾ ಅಂತವ್ರು ಕೂಡ ಶುಂಠಿ ಟೀ ಅನ್ನ ಬಳಸಬಹುದು ಪ್ರಯಾಣ ಶುರು ಮಾಡೋದ್ಕಿಂತ ಮುಂಚೆನೆ ಒಂದು ಲೋಟ ಆಗುವಷ್ಟು ಶುಂಠಿ ಟೀ ಕುಡಿದು ಹೊರಡೋದ್ರಿಂದ ಕೂಡ ಈ ಪ್ರಾಬ್ಲಮ್ಸ್ ಗಳನ್ನ ದೂರ ಇಡಬಹುದು ಇವಾಗ ಶುಂಠಿ ಟೀ ಹೇಗೆ ಮಾಡೋದು ಅಂತ ನೋಡೋಣ ಇವ್ರಿಗೆ ಫಸ್ಟ್ ಗೆ ಈಗ ಒಂದು ಲೋಟ ಆಗುವಷ್ಟು ನೀರನ್ನ ಬಿಸಿ ಇಟ್ಕೊಳ್ತಾ ಇದ್ದೀನಿ ಒಂದ್ ಇಂಚ್ ಆಗುವಷ್ಟು ಹಸಿ ಶುಂಠಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಇದನ್ನ ಸ್ವಲ್ಪ ಜಜ್ಕೊಳ್ಬೇಕು ಇಷ್ಟು ಜಜ್ಕೊಂಡ್ರೆ ಸಾಕಾಗತ್ತೆ ನೀರ್ ಸ್ವಲ್ಪ ಬಿಸಿ ಆದ ಕೂಡಲೇ ಜಜ್ಜಿ ಇಟ್ಕೊಂಡಿರೋ ಶುಂಠಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ ಇದು ಕುದಿಯೋಕೆ ಶುರು ಆದಮೇಲೆ ಸಣ್ಣ ಉರಿಯಲ್ಲಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಳ್ಬೇಕು ಚೆನ್ನಾಗಿ ಇದು ಐದು ನಿಮಿಷ ಕುದ್ದ ಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಇದನ್ನು ಇವಾಗ ಒಂದು ಲೋಟಕ್ಕೆ ಹಾಕೊಳ್ತಾ ಇದ್ದೀನಿ ಈ ಥರ ಮಾಡಿಕೊಂಡು ನಾವು ವಾರದಲ್ಲಿ ಒಂದೆರಡು ಸಾರಿ ಬೇಕಾದರೆ ಕುಡಿಬಹುದು ಈ ತರ ಮಾಡ್ಕೊಂಡು ವಾರದಲ್ಲಿ ಒಂದು ಅಥವಾ ಎರಡು ಸರಿ ಬೇಕಂದ್ರೆ ಕುಡಿಬಹುದು ಇಲ್ಲ ನಮ್ಗೆ ಗಂಟ್ಲು ಕಿರಿಕಿರಿ ಎಲ್ಲ ಇದೆ ಗ್ಯಾಸ್ಟ್ರಿಕ್ ಎಲ್ಲ ಇದೆ ಅಂತಂದ್ರೆ ಯಾವಾಗ ಆ ರೀತಿ ಅನ್ಸುತ್ತೆ ಆವಾಗ ಕೂಡ ನಾವು ಮಾಡಿಕೊಂಡು ಕುಡಿಬಹುದು ನೋಡಿದ್ರಲ್ಲ ಶುಂಠಿ ಟೀ ಹೇಗೆ ಮಾಡೋದು ಹಾಗೇನೆ ಅದರಿಂದ ಏನೇನು ಪ್ರಯೋಜನಗಳು ಇವೆ ಅಂತ ಹೇಳಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಥ್ಯಾಂಕ್ ಯು